ಲೋಕಸಭಾ ಸದಸ್ಯರಾದ DK ಸುರೇಶ್ ಅವರು, ಅವರಂಥ ಹೋರಾಟಗಾರನ ನಾನು ನೋಡಲಿಲ್ಲ. ಹೋರಾಟಗಾರ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ಗಂಟೆ ಕ್ಷೇತ್ರ ಕ್ಷೇತ್ರ ಅಭಿವೃದ್ಧಿ ಅಭಿವೃದ್ಧಿ. ಅವ್ರಿಗೆ ದೇವರು ದೀರ್ಘ ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸಂತೋಷ ಎಲ್ಲ ಚೆನ್ನಾಗಿ ಕೊಟ್ಟು ಹೆಚ್ಚು ಹೆಚ್ಚಿನ ಶಕ್ತಿ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ ಅವ್ರು ಕೆಲಸ ಮಾಡಲಿ ಅಂತೇಳಿ ನಾನು ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸದಸ್ಯರಾದ DK ಸುರೇಶ್ ಅವರು, ಅವರಂಥ ಹೋರಾಟಗಾರನ ನಾನು ನೋಡಲಿಲ್ಲ. ಹೋರಾಟಗಾರ ಅಂತ ಹೇಳಿದ್ರೆ ಇಪ್ಪತ್ನಾಲ್ಕು ಗಂಟೆ ಕ್ಷೇತ್ರ ಕ್ಷೇತ್ರ ಅಭಿವೃದ್ಧಿ ಅಭಿವೃದ್ಧಿ. ನಾನು ನೋಡಿದ್ದೀನಿ, ಯಾರು ಎಮ್ ಎಲ್ ಎಗಳು ಕಾರ್ಪೊರೇಟರ್ಗಳು ಆ ಥರ ಕೆಲಸ ಮಾಡಿದ್ದು ನೋಡಿದ್ದೀನಿ. ಎಂ ಪಿಗಳು ಅಂತ ಹೇಳ್ದ ಅಂದರೆ ಎಲೆಕ್ಷನ್ ಐದು ವರ್ಷಕ್ಕೆ ಒಂದು ಸತಿ ಅವ್ರು ಅವ್ರ ಮುಖ ನೋಡಿದ್ರೆ ಸ ನಾವು ಕಷ್ಟ. ಈ ರೀತಿಯಲ್ಲಿ ಇರೋವಾಗ ನಾವು ಯಾವಾಗ ರಾತ್ರಿ ಹನ್ನೊಂದು ಗಂಟೆಗೆ ಹೋಗಲಿ, ಹನ್ನೆರಡು ಗಂಟೆಗೆ ಹೋಗಲಿ, ಒಂದು ಗಂಟೆಗೆ ಹೋದರೆ ಅವ್ರ ಮನೆ ಮುಂದೆ ಜನ ಜನ ಜನ. ಅಷ್ಟು ಅಷ್ಟು ಜನಗಳ ಮೇಲೆ ಕಾಲೇಜ್ ಇದ್ದು ಕೆಲಸ ಮಾಡೋಂಥ ಒಬ್ಬ ನಾಯಕನ ನಾನು ನೋಡಲೇ ಇಲ್ಲ. ಅಂಥ ವ್ಯಕ್ತಿ DK ಸುರೇಶ್ ಅವರು. ಅವ್ರಿಗೆ ದೇವರು ದೀರ್ಘ ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸಂತೋಷ ಎಲ್ಲ ಚೆನ್ನಾಗಿ ಕೊಟ್ಟು ಹೆಚ್ಚು ಹೆಚ್ಚಿನ ಶಕ್ತಿ ಕೊಟ್ಟು ಜನಗಳಿಗೆ ಇನ್ನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರು ಕೆಲಸ ಮಾಡಲಿ ಅಂತೇಳಿ ನಾನು ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಹಾಗೆ ತಮ್ಮಡಲ್ಲಿ ಪೌರ ಕಾರ್ಮಿಕರಿಗೆ.
ಇವತ್ತಿನ ದಿವಸ ನಮ್ಮ ಯಶವಂತಪುರ ಮತ್ತು ಜೆ ಪಿ ಪಾರ್ಕ್ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಸೇರಿ ನಮ್ಮ DK ಸುರೇಶ್ ಅವರ ಹುಟ್ಟುಹಬ್ಬಕ್ಕೆ ದೇವರು ಅವ್ರಿಗೆ ಎಲ್ಲ ರೀತಿಯ ಸವಲತ್ತು ಸೌಭಾಗ್ಯ ಕೊಡಲಿ ಅಂತ ಹಾರೈಸ್ತಾ, ಬಡವರಿಗೆ ಬಿ ಬಿ ಎಂ ಪಿ ಪೌರ ಕಾರ್ಮಿಕರಿಗೆ ಮತ್ತು ಬಡವರುಗಳಿಗೆ ಅವ್ರಿಗೆ ವಸ್ತ್ರಾಭರಣ ಮತ್ತು ಇನ್ನು ಸಿಹಿ ಹಂಚೋ ಮುಖಾಂತರ ಅವ್ರ ಹುಟ್ಟುಹಬ್ಬವನ್ನು ಇವತ್ತು ಆಚರಿಸ್ತಾ ಇದ್ದೀವಿ ಯಶವಂತಪುರದಲ್ಲಿ ಶನಿವಾತ್ಮ ಗುಡಿ ಬೀದಿಯಲ್ಲಿ.